ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello, TATA Ace H T ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
hello. ಹಾ, ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಅದು ಹದಿನೇಳು ತಾರೀಕು ಎರಡ್ ಸಾವಿರದ ಹನ್ನೊಂದು, ಇಪ್ಪತ್ತ್ ಮೂರು.
ಇಪ್ಪತ್ತ್ಮೂರಾ?
ಹ್ಮ್.
ಓನರ್ ಅಣ್ಣ?
Owner single owner.
Documents ಎಲ್ಲ ರನ್ನಿಂಗ್ ಆಯ್ತಾ?
ಹಾ, ರೆಡಿ ಐತೆ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾ, ಲೋನ್ ಐತೆ.
ಲೋನ್ ಇದೆಯಾ?
ಹಾ.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡಿ ಅವ್ರ ಅಮೌಂಟ್ ಕೊಟ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ ನಾವೇ. ಇಲ್ಲ ಅವ್ರು ಮಾಡ್ಕೊಂತಂದ್ರೆ ಅವ್ರು ಮಾಡ್ಕೊಳ್ಳಿ.
ಹಾಂ, ಹೌದಾ?
ಡೌನ್ ಪೇಮೆಂಟ್ ಏನ್ ಕಟ್ಟಿದ್ವಲ್ಲ ನಾವು, ಒಂದು ಡೌನ್ ಪೇಮೆಂಟ್ ಕಟ್ಟಿವಿ.
ಹ್ಞೂ ಹಾಂ.
ಎಂಟು ಕಂತು ಇದು ಕಟ್ಟಿದ್ವಿ, ಕಂತು ಹದಿನಾಲ್ಕು ಸಾವಿರ ರೂಪಾಯಿದಂಗೆ.
ಹಾಂ.
ಇಲ್ಲಾಂದ್ರೆ ಆ ಕ್ಲಿಯರ್ ಮಾಡಿ ಕೊಡು ಅಂದ್ರೆ ಆ ನಾಲ್ಕು ಎಪ್ಪತ್ತು ಅರವತ್ತು ಕೊಟ್ರೆ ನಾವೇ ಕ್ಲಿಯರ್ ಮಾಡಿ ಕೊಟ್ಟು ಬಿಡ್ತೀವಿ ಎಲ್ಲ.
ಹೌದಾ?
ಹಾ.
ಪೆಟ್ರೋಲ್ ಡೀಸೆಲ್ ಇದು?
ಪೆಟ್ರೋಲು.
ಪೆಟ್ರೋಲ್ ಗಾಡಿ ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಹಾ. ಮೈಲೇಜು ಹದಿನಾರು ಹದಿನೇಳು ಬರ್ತೈತೆ ಪೆಟ್ರೋಲ್.
ತೊಟ್ಟೆ ಎಲ್ಲ ಚೆನ್ನಾಗಿದೆ ಅಲ್ಲ ಹಿಂದ್ಗಡೆ?
ಏನೇನ ಇಲ್ಲ, ಹೊಸ ಗಾಡಿ ಇನ್ನ ಅದು.
ಹ್ಮ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಹಾ, ಗಂಗಾವತಿ.
ಗಂಗಾವತಿ?
ಹಾ, ಪ್ರಾಪರ್ ಸಿಟಿ ಒಳಗ ಐತೆ.
ಹ್ಮ್ ಅಲ್ಲೇ ಲೋಕಲಾ?
ಹಾ, ಲೋಕಲ್ ಗಾಡಿನೇ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಮ್ಯೂಸಿಕ್ ಪ್ಲೇಯರು ಇಲ್ಲ.
ಆ ಥರ ಏನು ಮಾಡಿಸಿಲ್ಲ?
ಏನೇ ಮಾಡ್ಸಿಲ್ಲ.
ಹ್ಮ್, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಹೇಳಿದ್ವಲ್ಲ ಅವರು ಗಾಡಿ ಈಗ ನಾವು ಅವರು ತಗೊಂಡು ಲೋನ್ ಮಾಡಿಸಿದಾರೆ, ಮೂರು ತೊಂಬತ್ತು ಲೋನ್ ಐತಿ.
ಹಾಂ. ಹಾಂ.
ಲೋನ್ ಕ್ಲಿಯರ್ ಮಾಡ್ಕೊಡು ಅಂದ್ರೆ ನಾಲ್ಕು ಅರವತ್ತು ಎಪ್ಪತ್ತು ಕೊಟ್ರೆ ಲೋನ್ ಕ್ಲಿಯರ್ ಮಾಡ್ತೀವಿ. ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಟ್ಟು ಬಿಡ್ತೀವಿ ಕ್ಲಿಯರ್ ಮಾಡಿ.
ಹಾಂ. ಹಾಂ.
ಇಲ್ಲ ಅವ್ರೇ ಮಾಡ್ಕೊಂತಾರೆ ಅಂದ್ರೆ ನಮಗೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಕೊಟ್ರೆ ಅವರೇ ಮಾಡ್ಕೊಳ್ಳಿ, ಅವ್ರ ಕಡೆ ಲೋನ್ ಬೇಕಾರೆ.
ಹೌದಾ?
ಹಾ.
ಈಗ ಡೌನ್ ಲೋನ್ ಕಟ್ಟಿನ ಕೊಟ್ಟರೆ ಎಷ್ಟು ಕೇಳ್ತಿದ್ದೀರಾ?
ಡೌನ್ ಪೇಮೆಂಟ್ ಅವ್ರು ಒಂದ್ ಲಕ್ಷ ರೂಪಾಯಿ ಕಟ್ಟಿದಾರ ಅವ್ರು.
ಹಾಂ.
ಅದ್ರೊಳಗ ಬೇಕಾರ ಅವ್ರ ಅರವತ್ತು ಎಪ್ಪತ್ತು.
ಒಂದು ಅರವತ್ತು ಎಪ್ಪತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾ, ಕಂಟಿನ್ಯೂ ಅವ್ರ ಹೆಸರಲ್ಲಿ ಮಾಡ್ಕೊಂಡ್ರೆ ಕೊಡ್ತೀವಿ ನಾವು, ನಮ್ಮ ಹೆಸರಲ್ಲಿ ಕೊಡಲ್ಲ ಲೋನ್.
ಹೌದಾ? ಲೋನ್ ಟೇಕ್ ಓವರ್ ಮಾಡ್ಕೋಬೇಕು.
ಹಾ, ಎಲ್ಲ ಅವ್ರ ಕಡೆ, ನಮ್ ಕಡೆ ಏನಿಲ್ಲ.
ಹ್ಮ್, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ, ಮಾಡ್ರಿ.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಹಾ.